ಕನ್ನಡದ ಅನೇಕ ವೇದಿಕೆ ಕಾರ್ಯಕ್ರಮಗಳಲ್ಲಿ ಹಲವು ರಿಯಾಲಿಟಿ ಶೋಗಳ ನಿರೂಪಣೆ ಮಾಡಿದ ಜನಪ್ರಿಯ ನಿರೂಪಕಿ ಹಾಗೂ ನಟಿ ಅನುಶ್ರೀ ಅವರಿಗೆ ಕೊನೆಗೂ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಈವರೆಗೆ ಓಡಾಡ್ತಿದ್ದ ಊಹಾಪೋಹಗಳು, ವದಂತಿಗಳು ಸುಳ್ಳಾಗಿವೆ. ಇದೀಗ ಅವರ ಮದುವೆ ವಿಚಾರದ ಬಗ್ಗೆ ಮಹತ್ವದ ಸುದ್ದಿ ಹೊರಬಿದ್ದಿದೆ. ಆಗಸ್ಟ್ ತಿಂಗಳ ಕೊನೆಯಲ್ಲಿ Anchor Anushree ಮದುವೆ ನಡೆಯಲಿದ್ದು ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗ್ತಿದೆ. ಹಾಗಾದ್ರೆ ಯಾರು ಹುಡುಗ, ಏನ್ ಮಾಡ್ತಿದ್ದಾರೆ, ಮದುವೆ ದಿನಾಂಕ, ಇದು ಲವ್ ಮ್ಯಾರೇಜಾ, ಎಲ್ಲ ಮಾಹಿತಿಯನ್ನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನಿಮಗೂ ಕೂಡ ಅನುಶ್ರೀ ಅವರು ಇಷ್ಟ ಅನ್ನೋಂಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಅನೇಕ ವೇದಿಕೆಗಳಲ್ಲಿ ನಿರೂಪಕಿ ಅನುಶ್ರೀ ಅವರಿಗೆ ನಿಮ್ಮ ಮದುವೆ ಯಾವಾಗ ಎಂಬ ಪ್ರಶ್ನೆಗಳು ಎದುರಾಗ್ತಿದ್ವು. ಈ ಬಗ್ಗೆ ಅವರು ಸ್ಪಷ್ಟವಾಗಿ ಏನನ್ನೂ ಹೇಳಿರಲಿಲ್ಲ. ಹೀಗಾಗಿ ಅನೇಕ ವದಂತಿಗಳು, ಸುಳ್ಳು ಮಾಹಿತಿಗಳು ಹರಿದಾಡ್ತಿದ್ವು. ಆದ್ರೀಗ ಅನುಶ್ರೀ ಮದುವೆ ಸಿದ್ಧತೆ ನಡೆದಿರೋದು ನಿಜವಾಗಿ. 2025 ಆಗಸ್ಟ್ 28ರಂದು ಉದ್ಯಮಿಯೊಬ್ಬರ ಜೊತೆಗೆ Anchor Anushree ಹಸೆಮಣೆ ಏರಲಿದ್ದಾರೆ. ಬೆಂಗಳೂರಿನಲ್ಲಿ ವಾಸವಿರುವ ಕೊಡಗು ಮೂಲದ ಉದ್ಯಮಿಯನ್ನ Anchor Anushree ವರಿಸಲಿದ್ದಾರೆ ಎನ್ನಲಾಗಿದೆ. ಉದ್ಯಮಿ ಹೆಸರು ರೋಷನ್ ಎನ್ನಲಾಗಿದೆ. ರೋಷನನ್ನ ಒಪ್ಪಿದ್ದಾರೆ ಎಂದು ಸ್ವತಃ ಅನುಶ್ರೀ ಅವರ ತಾಯಿ ಹೇಳಿದ್ದಾರಂತೆ. ಇನ್ನು ಮದುವೆಯಾಗುವ ಹುಡುಗನಿಗೆ ಜೀವನ ಜವಾಬ್ದಾರಿ ಹೆಚ್ಚಿರಬೇಕು, ಅವನು ಅವನ ಜೀವನ ಪರವಾಗಿ ಹೆಚ್ಚು ಜವಾಬ್ದಾರಿಯಿಂದ ಇರಬೇಕು, ಅವನು ಬದುಕುವ ಜೊತೆಗೆ ನನ್ನನ್ನು ಬದುಕಲು ಬಿಡಬೇಕು ಅಂತ ಅವರು ಇತ್ತೀಚೆಗೆ ಮದುವೆ ಯಾವಾಗ, ಹುಡುಗ ಹೇಗಿರಬೇಕು ಎಂಬ ಪ್ರಶ್ನೆ ಎದುರಾದಾಗ Anchor Anushree ಈ ರೀತಿ ಉತ್ತರಿಸಿದ್ರು. ಬರೀ Anchor Anushree ಅವರ ಮನೆಯಲ್ಲಿ ಮಾತ್ರವಲ್ಲದೆ ವರ ಉದ್ಯಮಿ ರೋಷನ್ ಅವರ ಮನೆಯಲ್ಲೂ ಮದುವೆ ತಯಾರಿ ಜೋರಾಗಿದೆ. ಈ ಬಗ್ಗೆ Anchor Anushree ಮಾಹಿತಿಯನ್ನು ನೀಡೋದು ಬಾಕಿ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.